ಎಷ್ಟೊಂದು ದುಡ್ಡು ಮುಗೀತು ಪಾಪ ನಿಮ್ಮನ್ನು ಬಿಡಿಸ್ಕೊಂಬರಕ್ಕೆ. ಏ ಹೋಗತ್ತ, ಇಂಥ ಮಾಡಕ್ಕಮ್ಮಕ್ಕೆ ಹೋಗ್ಬೇಡ್ರಪ್ಪ ಸ್ವಾಮಿ. ಒಟ್ಟು ತಲೆ ಮೇಲೆ ಎಳ್ಕಮ್ಮ ಅಂತ ಬದುಕು ಮಾಡಬಾರ್ದು. ನಾವು ದುಡ್ದಿರೋದ್ರಾಗೆ ಅದನ್ನೇ ಈಟ ಒಟ್ಟ ಉಳಿಸ್ಕೊಂಬಂದು ನೋಡ್ಬೇಕೆ ಹೊರ್ತು ಇಂಥ ತಲೆ ಮೇಲೆಲ್ಲ ಎಳ್ಕಮ್ಮ ಅಂತ ಬದುಕು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಇವಾಗ ಏನಿದ್ರು ಪಾಪ ಮಾತ್ನಾಗೈತೆ, ಕುಲ್ಡಕ್ಕಂಬ ಚೆನ್ನಾಗಿ ಕಂದ್ಕೊಂಡಿದ್ರೆ ಒಟ್ಟ ಒಂದಿಟ್ಟು ಬೆಲೆ ಇವಾಗಿನ ಕಾಲದಾಗೆ. ಏ ಬಿಡ ಮತ್ತೆ, ಹೋದ್ರು ಹೋಗುತ್ತೆ. 70,000 ತಾನೆ ಹತ್ರ ಹೋದ್ರು ಹೋಗುತ್ತೆ ಬಿಡತ್ಲಾಗೆ, ಯಾಕೆ ತಲೆ ಕೆಡಿಸ್ಕೊಂತೀಯ? ಏ ನೀನು 70,000ನೇ ಆಗ್ಲಾಳು. ನಾನು ನಿನ್ಗೊಂದು ಜೊತೆ ಕಿವಕ್ಕೆ ಕೆಮ್ಮ ಮಾಡಿಸ್ಕೆಮ್ಮನ ಮಾಡ್ಸಾನ ಅಂತಿದ್ದೆ. ನೀನು ಹೋಗತ್ಲಾಗೆ, ಮಾಡಕ್ಕೆ ಬತ್ತಿಲ್ದಲ್ಲ ಇಂಥ ಕೆಲಸ ಮಾಡಿ ಪಾಪ. ಇನ್ಮೇಲೆ ಯಾರು ಸುದ್ದಿಗೆ ಹೋಗ್ಬೇಡ್ರಿ. ಈಗ ನೀರು ಕಾಸಕ್ಕೆ ಇಕ್ಕಿದ್ದೀನಿ, ನೀರು ಹೊಯ್ಕೊಂಡು ಒಳಕ್ಕೆ ಹೋಗ್ರಿ. ಯಾಕಂದರೆ ಇವಾಗ ಸ್ಟೇಷನ್ಗೆ ಹೋಗಿ ಬಂದಿದ್ರಲ್ಲ, ನೀರು ಹೊಯ್ಕೊಂಡು ಹೋಗಿ ದೇವ್ರ ಗುಡಿಯಕ್ಕೆ ಹೋಗಿ ಕೈ ಮುಗಿದು ಬರ್ರಿ. ಇಂಥದ್ದೆಲ್ಲ ಆಗೋದು ಬೇಡ ದೇವರೇ ಪರಮಾತ್ಮ ಅಂತೇಳಿ ಕೈ ಮುಗಿದು ಬರ್ರಿ ಸ್ಟೇಷನ್ಗೆ ಹೋಗಿ ಬಂದಮೇಲೆ. ನೀರಿಕ್ಕೆ ನೀರು ಕಾದಿಲ್ಲ ತಡೀರಿ, ಸೋಳಿ ಬೇರೆ ಒಂದಿಟ್ಟು ಸುಡವ ಹಂಗೆ ಸುಡ ಸುಡ ಒಯ್ಕೆಮಂತ್ರಿ. ಯಾಕಂದರೆ ಜಾಸ್ತಿ ಒಂಥರ ಬಿಸಿಲು ಕಾಯಲ್ದಿಲ್ಲದಕ್ಕೂ ಏಟ್ ಕಾಯ್ಲಿಲ್ಲ ಅಂದ್ರೆ ನೀರು ಒಯ್ಕೆಮಕ್ಸರ್ ಬರಲ್ಲ.
ಏ ಬಿಡತ್ಲಾಗ, ಹೋದ್ರು ಹೋಗುತ್ತೆ. ಎಲ್ಲ ಏನೋ ನಾನು ದುಡ್ಡಿನ ಬಗ್ಗೆ ಚಿಂತೆನೇ ಮಾಡಲ್ಲಮ್ಮ ನಾನು. ನೀನೇ ಹಂಗೆ ಯಪ್ಪ, ನಾನಾಗಲಿ ಇವಳಾಗಲಿ ಜೀವಿತ ಆಗಲಿ ಏನು ದುಡ್ಡು ದುಡ್ಡು ಅಂತಿಲ್ಲಮ್ಮ. ಬಿಡು, ಹೋದ್ರು ಹೋಗುತ್ತೆ, ಹಾಳಾಗಿ ಹೋಗಲಿ ಬಿಡು.
ಮರಮಂಟಿ ಬಿಡಿಸ್ಕೊಂಬಂದೇನು? ಹ್ಞೂ, ಬಿಡಿಸ್ಕೊಂಬಂದು ನಮ್ಮ 70-80 ಸಾವಿರ ದುಡ್ಡು ಮುಗಿದು ಕಣೆ ಅಂಜಲಿ ತಾರಮ್ಮ. ಒಟ್ಟು ಯಾಕಂತ ನಾನು ಅದಕ್ಕೆ ಬೈತಾ ಇದ್ದೀನಿ. ಅವ್ರ ಸವಾಸಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಏನಾರು ಮಾಡ್ಕೊಂಡು ಹಾಳಾಗೋಗ್ಲಾಳಿ, ಯಾಕೆ ಅವ್ರ ತಂಟೆಗೆ ಹೋಗ ಸುಮ್ಮನೆ.
ಏ ಬಿಡಕ್ಕ, ನಾವೆಲ್ಲ ತಲೆ ಕೆಡಿಸ್ಕೊಂಬಲ್ಲ. 70,000 ತಾನೇ ಅತ್ಲಾಗ ಹೋದ್ರು ಹೋಗುತ್ತೆ. ಅಯ್ಯೋ, ನಾವೇನೇ ಆ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಇವಾಗ ನಮ್ಮಮ್ಮ ದುಡ್ಡಿನ ಚಿಂತೆ ಮಾಡ್ತಾ ಇರೋದು, ಅದಕ್ಕೆ ದುಡ್ಡಿನ ಬಗ್ಗೆ ಏನು ಚಿಂತೆ ಮಾಡಬೇಡ ಬಿಡಮ್ಮ ಅಂತ.
ನಾನು ಇಲ್ಲಿ ನೋಡಕ್ಕ, ನಾನು ಅವೆಲ್ಲ ಏನು ಚಿಂತೆ ಮಾಡಲ್ಲಪ್ಪ ದುಡ್ಡಿಂದ. ನಾವಿಲ್ಲ ನೋಡ, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಹಾಕೋಬೇಕು, ಬ್ರ್ಯಾಂಡೆಡ್ ಥರ ಇರಬೇಕು. ನಾವು ಅದೇ ನಾವು ಚೆನ್ನಾಗೇ ಇರಬೇಕಂತ, ಬ್ರ್ಯಾಂಡೆಡ್ ಆಗಿರ್ಬೇಕಂತ ನಾವು ಯಾವತ್ತೂ ಯೋಚನೆ, ನಾವು ಯಾವತ್ತೇ ಆಗಲಿ ಬ್ರ್ಯಾಂಡ್ ಹಾಕ, ನಾವು ಲೋಕಲ್ ಅಲ್ಲ, ಅವರಂತ ಲೋಕಲ್ ಜನಗಳಲ್ಲಕ್ಕ ನಾವು, ಲೋಕಲ್ ಅವರೆಲ್ಲನ. ಅಯ್ಯೋ, ಆ ಅದೃಷ್ಟನ ಬಟ್ಟೆ ನೋಡು, ಥೂ, ಎಲ್ಲ ಬರೀ ಲೋಕಲ್ಲು. ಅಯ್ಯಪ್ಪ, ನಮ್ಮ ಥರ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಲಿ ಅವಳು, ನೋಡೋಣ ಹೆಂಗ್ಸಾಗಿದ್ರೆ ನಮ್ಮ ಥರ ಬ್ರ್ಯಾಂಡೆಡ್ ಆಗಿರಲಿ. ದಂಡ ಪಂಡ ಅಂತ ಅಂಬ್ಲಿಲ್ಲ.
ಯಾತು ಇಲ್ಲ, ಅವನ್ನೆಲ್ಲನ ನಾವೇ ಅಳಿಸ್ಬೇಕಾತು. ಎಲ್ಲ ಪೇಂಟ್ ತಗೊಂಡು ಎಲ್ಲ ಅಳಿಸ್ತೀವಿ ಅಂತೇಳಿ ಹೇಳಿದ್ವಿ. ಈಗ ಹೋಗಿ ಎಲ್ಲ ಅಳ್ಸಾಕ್ಬತ್ತೀನಿ, ಈಗ ಹೋಗಿ ಎಲ್ಲ ನುಣ್ಣಗೆ ಅಳ್ಸಾಕ್ತೀನಿ.
ಏ ನಾನು ಅಲೆ ಆ ಶಿವಗೆ ಹೇಳಿ ಅಳ್ಸಾಕ್ತಾ ಹೇಳು. ಎಲ್ಲ ತೋರಿಸ್ಬಿಟ್ಟು ಮಾಡಕ್ಕೆ ಬದುಕಿಲ್ದಲೆ ಅದಕ್ಕೊಂದು ಅರ್ಧ ಲೀಟ್ರ್ ಬಣ್ಣ ಬಣ್ಣ ತರಿಸಿ, ಅದು ನೋಟು ಬಣ್ಣ ಮಾಡಿಸಿ ಒಟ್ಟುನು ಪಾತಿ ಮುಂದೆ ಗ್ವಾಡೆನ ಬಿದ್ದೋಗಂಗಿತ್ತು. ಅದು ಕೊಟ್ಟು ಬಣ್ಣ ಬಳ್ದು ಇವಾಗ ಅವಳಿಗೆ ಬಂದ ಬಸ್ ಮಾಡಿಕೊಟ್ಟಂಗಾತು. ನಮ್ಮ ದುಡ್ಡು ಹಾಳು, ಸುಮ್ಮನೆ ನಮ್ಮ ಟೈಮುನು ವೇಸ್ಟ್ ಅಮ್ಮಂಗೆ.
ಅಮ್ಮಣಿ, ಜೀವಿತ, ಇಂಥವೆಲ್ಲ ಯಾಕೆ ತಲೆ ಕೆಡಿಸ್ಕೊಬೇಡ್ರಿ ಕಣಮ್ಮ. ಇಪ್ಪಟ್ಟು ಏಳು ಹೇಳಕ್ಕಾಗಲ್ಲ ಇವಳಿಗೆ, ಬುದ್ಧಿ ಇಲ್ಲ ಇವಳಿಗೆ, ಹೇಳಕ್ಕಾಗಲ್ವ ಹುಡುಗರ್ಗೆ?
ಅಯ್ಯೋ ಮಾರಾಯ, ನಾನು ಅದನ್ನೇ ಹೇಳ್ತಾ ಇರೋದು ಆ ಹುಡುಗರು ಗಿಡ ತಿಂತಕನ ಈಗಳಪ್ಪ ಈ ಪಟ್ಟೆ ಆತ ತಲೆ ಕೆಡಿಸ್ಕೋಬೇಡ್ರಿ, ನಿಮ್ಮ ಪಾಡಿಗೆ ನೀವು ಇರ್ರಿ ಅಂತ, ಅವ್ರು ಹೆಂಗನ ಮಾಡ್ಕೊಂಬ್ಲೇಳು, ಅವ್ರ ಸುದ್ದಿಗೆ ಹೋಗ್ಬೇಡ್ರಿ ಅಂತ ಹೇಳಿ ನಾನು ಅದನ್ನೇ ಹೇಳ್ತಾ ಇರೋದು. ನೋಡಿ ಇವಾಗ ಸುಮ್ಮನೆ ಉಣ್ಣಂಗಲ್ಲ ತಿನ್ನಂಗಲ್ಲ ದುಡ್ಡು ಖರ್ಚು ಅಂತ ನಾನು ಅದನ್ನೇ ಮಾತಾಡ್ತಾ ಇರೋದು, ನಾನು ಬುದ್ಧಿನೇ ಹೇಳ್ತಾ ಇರೋದು. ನೀನು ಏನಂಗೆ ಏಳು ಏಳಲ್ಲ ಏಳಲ್ಲ ಅಂತೀಯ, ಇನ್ನು ಹೆಂಗೆ ಹೇಳ್ಬೇಕು?
ಹೇಳು ನೀನೊಬ್ಬ. ಇನ್ನು ಹೆಂಗೆ ಹೇಳ್ಬೇಕಪ್ಪ? ನಾವೆಷ್ಟು ಒಳ್ಳೆ ಮಾತಿಂದನ ಹೇಳ್ತಾ ಇದೀವಿ, 70,000 ಖರ್ಚಾತು ಕಣಪ್ಪ ಅಂತ ಹೇಳ್ತಾ ಇದೀವಿ. ಅವಕ್ಕೆ ಏನು ಬಿಡಿ, 70,000 ಏನು ಅಮ್ಮಂಗೆ ಎರಡ್ಕೋನು. ಅದಕ್ಕೆ ನೀರು ಕಾಸಿದ್ ನೀರು ಹಾಕೊಂಡು ದೇವ್ರ ಗುಡಿಯಾಕ ಹೋಗಿ ಬಂದು ಅಳಕ್ ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ. 70,000 ಅಂದರೆ ಅಬ್ಬಬ್ಬ ಅಮ್ಮಂಗಾಗುತ್ತೆ ಇವ್ರಿಗೆ, ಅದೇ ಸಣ್ಣ ವಿಷಯ.
ಮಣಿ, ಹಂಗೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಇಪ್ಪಟ್ಟು. ನಾನು ನೋಡ ಶಿವನ್ ಕರ್ಕೊಂಬಂದು ಅದನ್ನೆಲ್ಲ ಉಳಿಸಾಕ್ತಿ. ನಿಮ್ಮ ಅಮ್ಮ ಹೇಳಿದ್ಲು. ಹ್ಞೂ, ನಾವು ಹೋಗು. ಮಾಡಕ್ಕೆ ಗೊತ್ತಿಲ್ದಲ್ಲ ಅಂತ ಕೆಲಸ ಮಾಡ್ಕೊಂಡ್ರವ ನೀವು. ಪಾಪ, ನೀನು ಅಷ್ಟೇ ಕಣೋ. ಹೇಳಲ್ಲ ಯಾತ್ಕನ 10 ರೂಪಾಯಿ ಖರ್ಚು ಮಾಡೋಕ್ಕೆ? ನನಗೆ ಯಾವ್ದಕನ ಕೊಡಪ್ಪ ಒಂದು 10 ರೂಪಾಯಿ. ಬಿಡಿ ಬೆಂಕಿ ಪಟ್ಟಣ ತರಕಂದ್ರೆ ಕೊಡಲ್ಲ. ಹೋಗು.
ಅವ್ರಿಗೆ ಇವ್ರ ದುಡ್ಡಿಂದ ಅರ್ಥವಾಗಂಗಿಲ್ಲ. ಏ ಬಿಡು, ಅಷ್ಟೇ ತಾನೇ, ಹೋದ್ರು ಹೋಗ್ಲೇಳು ಅಂತಾರೆ. ಏ ಬಿಡಪ್ಪ, ಅವರೆಲ್ಲ ಲೋಕಲ್ ಜನ, ಲೋಕಲ್ ಕಣಪ್ಪ. ಲೋಕಲ್ ಜನ ಆಗಿರೋದಕ್ಕೆ ಅಂತ ಕೆಲಸ ಮಾಡಿರೋದು. ನಾವೆಲ್ಲ ಬ್ರ್ಯಾಂಡೆಡ್ ಜನ, ಬ್ರ್ಯಾಂಡೆಡ್ ನಾವೆಲ್ಲನ ಬ್ರ್ಯಾಂಡೆಡ್ ಜನ. ನಾವು ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡ್ತೀವಿ. ಅವರೆಲ್ಲ ಲೋಕಲ್ ಆಗಿರೋದಕ್ಕೆ ಆ ರೀತಿ ಯೋಚನೆ ಮಾಡ್ತಾರೆ. ಬಿಡಪ್ಪ ಅತ್ಲಾಗೆ.
ಯಾರು ಅವ್ರು ಯಾರು ತಗನ ಚೆನ್ನಾಗಿ ಇತ್ಕೊಂಡು ಯಾರನ್ನ ಮಾತಾಡಿಸ್ಲಿ, ನಿಮ್ಮ ಪಾಡಿಗೆ ನೀವು ಇರ್ರಿ ಅಷ್ಟೇ.
ನೋಡು, ನಿಮ್ಮಪ್ಪ ಹೇಳೋದು ಅದೇ, ನಾನು ಹೇಳೋದು ಅದೇನೆ. ನಾವು ನಿಮ್ಮಪ್ಪ ಎಲ್ಲನ 50 ರೂಪಾಯಿ ಕುಡ್ದು ಬಂದರೆ ಹೋಗುತ್ತೆ ಅಂತೀವಿ. ನೋಡು, ನೀನು ಇಂಥವು ಮಾಡಿದ್ರೆ ಹೆಂಗೆ ಹೇಳು? ನಿಮ್ಮಪ್ಪನ ನಾನು ಎಷ್ಟು ಇದನ್ನು ಮಾಡ್ತೀನಿ, 50 ರೂಪಾಯಿ ಕುಡ್ದು ಬರ್ತಾನಲ್ಲ ಅಂತ. ಈಗ 70,000 ಗಟ್ಟಲೆ ಕುಡ್ದು ಬಂದರೆ, ಅಲ್ಲ 70,000 ರೂಪಾಯಿ ಗಟ್ಟಲೆ ಕಳ್ದು ಬಂದರೆ ಎಷ್ಟು ಬೇಜಾರಾಗಕ್ಕಿಲ್ಲ. ಅಯ್ಯೋ, ನಾನು ಕುಡುಕ್ತೀನಿ, ಯಪ್ಪ ನೋಡಿದ್ರೆ ಕುಡ್ದು ಹಿಂಗೆ ಮಾಡ್ತಾನಲ್ಲ, ಕುಡ್ದೆಲ್ಲ ದುಡ್ಡೆಲ್ಲ ಅಧ್ವಾನ ಮಾಡ್ತಾನಲ್ಲ ಅಂತ ನನಗೆ ಬೈಕೆಮಂಗಾಗುತ್ತೆ. ನಿಮಗೆ ಏನು ಎಲ್ಲ ಆಟ.
ಏ ಬಿಡು, ಇವಾಗ ಏನು ಆಗೈತಲ್ಲಮ್ಮ, ಮುಂದೆ ಆಗೋದ್ರ ಬಗ್ಗೆ ನೋಡ್ಕೊಂಬಂದ್ಬಿಡು. ಇವಾಗ ಏನು ಆಗೋದು ಆಗ್ಬಿಟ್ಟೈತೆ, ಯಾಕೆ ಸುಮ್ಮನೆ ಟೆನ್ಷನ್ ತಗೊಂತೀವಿ ಬಿಡು. ಅಲ್ಲಿ ನೀರು ಕಾದವೇನು ಹೋಗ್ನು ಹೋಗೆ ಜೀವಿ ಹೋಯ್ಕೆ ಬಾ. ಹುಡುಗರಾಟ ಕಣಪ್ಪ, ಕೇಳಲ್ಲ ಇವು.
ನೋಡಿ, ತಾರಮ್ಮನ ಒಂಜಲಮ್ಮ ಬುದ್ಧಿ ಕಲ್ತ್ಕೊಂಡ್ರಿ ಇವಾಗ. ಓ ಎಲ್ಲೆಲ್ಲೂ ಹೋಗಲ್ಲ. ಒಟ್ಟು ಬುದ್ಧಿ ಕಲ್ತ್ಕೊಂಡು ಅವ್ರ ಸವಾಸಕ್ಕೆ ಹೋಗೋದೇ ಬೇಡ ಅಂತಾರೆ. ಏ ಅವ್ರಿಪಟ್ಟು ಅವರಾಗಿ ಅವ್ರ ನಮ್ಮ ಮನೆ ಬಾಗ್ಲಿಗೆ ಬಂದ್ರು ನಾನು ಮಾತ್ರ ಬಿಡಿಸ್ಕೊಂಬಲ್ಲ, ಮಾತಾಡೋದು ಇಲ್ಲ. ಅವ್ರನ್ನ ಯಾತ್ಕೂ ನಮ್ಮ ಹತ್ರಕ್ಕೆ ಬಿಡಿಸ್ಕೊಂಬಲ್ಲ. ಯಾತ್ಕನ ಅವ್ರು ಯಾತನ ಫಂಕ್ಷನ್ ಮಾಡ್ಯಾಳು, ಕರಿಯಕ್ಕೆ ಬರ್ಲೇಳು, ನಾವೇನು ಯಾತ್ಕೂ ಹೋಗಲ್ಲ. ಹ್ಞೂ, ಆ ಜಾನಕಿ ಸೀಮಂತ ಮಾಡಿರು ಕರೆದ್ರು ಹೋಗಲ್ಲ ನಾವೇನು. ನಾನು ಅಷ್ಟೇಪ್ಪ, ಅಯ್ಯೋ ಮಾತಾಡಿಸ್ಲೇಬಾರ್ದು. ಅವ್ರು ಏನಾನ ಫಂಕ್ಷನ್ ಮಾಡಿ ಕರಿಯಕ್ಕೆ ಬಂದ್ರೂ ಮಾತಾಡಿಸ್ಬಾರ್ದು ಅಂತ ಅನ್ಕೊಂಡಿನಿ. ನೀವು ಅಷ್ಟೇನೆ, ಮಾತಾಡ್ಸಕ್ಕೆ ಹೋಗ್ಬೇಡ್ರಿ. ನೀವಾಯ್ತು ನಿಮ್ಮ ಕೆಲಸ ಆಯ್ತು ಅಮ್ಮಂಗಿರ್ರಿ, ಹೇಳ್ತೀನಿ. ಯಾವ್ದು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ.
ಏ ನಾವಕ್ಕ ಆ ರೀತಿ ಎಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಬಲ್ ಬಿಡು. ನಾವೇನಿದ್ರು ಯಾವತ್ತೂ ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡ್ತೀವಿ. ನಾವು ಬ್ರ್ಯಾಂಡೆಡ್ ಕಣಕ್ಕ, ನಾವು ತುಂಬ ಬ್ರ್ಯಾಂಡೆಡಾಗಿ ಯೋಚನೆ ಮಾಡ್ತೀವಿ. ನಾವು ಯಾವತ್ತೂ ಯಾರ ಬಗ್ಗೆನೂ ಇದು ಮಾಡೋಕ್ಕೋಗಲ್ಲ. ನಾವು ದೊಡ್ಡದಾಗಿ ದೊಡ್ಡ ಹೈ ಲೆವೆಲ್ ಅಕ್ಕ ನಮ್ಮದು, ಹೈ ಲೆವೆಲ್ ನಮ್ಮದು. ನಾವು ಆ ರೀತಿ ಎಲ್ಲನ ಚಿಕ್ಕ ಪುಟ್ಟದೆಲ್ಲನ, ಹಾಂ ಥೋ ಅಯ್ಯೋ ಅವ್ರಾಗದಕ್ಕೆ ಅಂಥವಕ್ಕೆಲ್ಲನ ಸ್ಟೇಷನ್ಗೆ ಹೋಗಿದ್ದಾರೆ. ಸಿಲ್ಲಿ ಅವೆಲ್ಲನ, ಸಿಲ್ಲಿ ಕ್ವಶನ್ಗಳಿಗೆಲ್ಲ ಯಾರಾದ್ರೂ ಸ್ಟೇಷನ್ಗೆ ಹೋಗ್ತಾರಾ? ಅಯ್ಯೋ, ಅವ್ರನ್ನ ಎಷ್ಟು ಕೀಳಾಗಿ ನೋಡ್ತಾರೆ ಗೊತ್ತಾ ಜನ? ಅಯ್ಯೋ.
ಹಾಕ್ತಿಲ್ಲಲ್ಲ ಕಾತಾರಕ್ಕ ಬಟ್ಟೆ, ನಾನು ಹಾಕ್ತೀನಲ್ಲ. ನಾನೊಂದು ಪ್ಯಾಂಟ್ ಹಾಕೋದಕ್ಕೆ ಅವರು ಹತ್ತೋದಿಲ್ಲ, ಅದೃಷ್ಟ. ಅವಳ ಬಟ್ಟೆ ನೋಡಿದೀಯಾ? ಅಯ್ಯೋ ಎಲ್ಲ ಲೋಕಲ್ಲು. ಅಯ್ಯೋ ಅವೆಂತಿಂತವ ಬಟ್ಟೆ. ಅಯ್ಯೋ ಅಯ್ಯಪ್ಪ, ತೆಳ್ಳಗಿರ್ತಾಳವೆ, ಬರೀ ಹಳೆ ಬಟ್ಟೆಗಳು ಹಾಕೊಂತಿರ್ತಾಳೆ ಮನೆ ಹತ್ರ.
ನೋಡೋಕ್ಕಾಗಲ್ಲ ಅವಳನ್ನ. ಅವಳು ಅವಳೇನೆ, ಅವಳು ಜಾನಕಿನ ಅವಳೇನೆ. ಜಾನಕಿ ನೋಡಿ ಹೆಂಗೆ ಇದ್ದಾಳೆ. ಅವಳು ಹಂಗೆ ಬರೀ ಹಳೆ ಬೆಳೆ ಬಟ್ಟೆ ಹಾಕ್ಯಂಬದು. ನಮ್ಮ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಒಳ್ಳೊಳ್ಳೆ ಬಟ್ಟೆಗಳು ಎಲ್ಲ ಚೆನ್ನಾಗಿದ್ದೀನಲ್ಲ ಸ್ಟ್ಯಾಂಡರ್ಡಾಗೆ. ನಾನು ನೋಡಿದ್ರೆ ಸಹಿಸ್ಕೊಂಬಕ್ಕಾಗಲ್ಲ. ಅದೇನೇ ಅವ್ರಿಗೆ ಹೊಟ್ಟೆ ಉರಿ. ಸುಮ್ಮನೆ ರೋಟೆ ಯಾ ತಲೆ ಕೆಳ ಬಾರಲ್ಲ, ಒಯ್ಕೆ ಬರ ಪಾಪ, ಬಾರ, ಬೆನ್ನು ಉಜ್ಜುತ್ತೀನಿ ಬಾರ, ಉಜ್ಜಿ ಒಯ್ತೀನಿ ಬಾರ. ಹೋಗ ಅಣ್ಣ, ನೀನು ಒಯ್ಕೆ ಬರಕ್ಕೆ ಹೋಗಿ, ನಾನು ಆಮೇಲೆ ಒಯ್ಕೊಂತೀನಿ.
ಆಯ್ತಲ್ಲ, ಬಟ್ಟೆ ತತ್ತೀನಮ್ಮ.
ಗೊತ್ತಿ ನಂಗೆ ಒಯ್ಕ ಒಯ್ಕ ಮಾರೇ, ಒಟ್ಟು ಬೆನ್ನು ಕೈ ಕಾಲೆಲ್ಲ ಉಜ್ಜುತ್ತೀನಿ. ಒಟ್ಟು ಹೆಂಗೆ ಬೋರ್ ಮಾಸ್ಕೊಂಡು ನಡಿ, ಒಯ್ತೀನಿ ನಾನೇನೆ. ಏನ ಮ್ಯಾಲೆ ಒಟ್ಟು ತಲೆ ಪಲೆ ಉಚ್ಕೆ ಒಯ್ತೀನಿ, ಸಿಮಿಸ್ತೀನಿ. ನಿಮ್ಗೆ ಇವಾಗ ಹೆದರಿಕೆ ಬಿಟ್ಟವ್ರೆ ಅಂತ ತಿಳ್ಕೊಂಡವ್ರೆ. ಏ, ನಾವೇ ಅದಕ್ಕೆ ಹೆದರ್ಕಮ್ಮ, ನಾವೇ ಹೆದರ್ಕಮ್ಮ ಅಂತ ಸೀನೇ ಇಲ್ಲ. ನಾವ್ಯಾಕೆ ಹೆದರ್ಕಮ್ಮನ ಅಕ್ಕ? ನಾನಂತೂ ಹೆದರ್ಕಮ್ಮಲ್ಲ. ಯಾರು ನನ್ನ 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 ಇವಾಗ ಹೋದ್ರು ನಾನು ಏನು ಹೆದರ್ಕೊಳ್ಳೋಂಥದ್ದೇನಿಲ್ಲ. ಅವಳು ಹಂಗೆ ಅನ್ಕಮದ ಅದೃಷ್ಟ, ನಾವು ಚೆನ್ನಾಗಿ ಎದುರಿಸಿದ್ವಿ, ಕಂಪ್ಲೇಂಟ್ ಕೊಟ್ಟಿವಿ, ಬಟ್ ಇವ್ರು ಏನೋ ಮಾತಾಡಲ್ಲ ಹಂಗೆ ಹಿಂಗೆ ಅಂತ ನಿಮ್ಮ ಮೇಲೆ ದೌಲತ್ ತೋರ್ಸಕ್ ಬರ್ತಾಳೆ. ಅಯ್ಯೋ, ಅವಳ ಮುಂದೆ ಜಾಮ್ ಜೂಮ್ ಅಂತ ಓಡಾಡ್ತೀನಿ. ಅವಳು ಕಂಪ್ಲೇಂಟ್ ಕೊಟ್ಟು ಮಾತ್ರಕ್ಕೆ ನಾನು ಹೆದರ್ಕೊಬಿಡ್ತೀನಿ ಅಂತ ತಿಳ್ಕೊಂಡವಳೆ. ಅವಳ ಮುಂದೆನೆ ನಾನು ಹೆಂಗೆ ಓಡಾಡ್ತೀನಿ ನೋಡ್ತಾ ಇರು. ಇವಳೇನಪ್ಪ ಕಂಪ್ಲೇಂಟ್ ಕೊಟ್ಟು ಒಂದಿಷ್ಟು ಹೆದರ್ಕೊಂಬಿಲ್ಲ, ಒಂದಿಷ್ಟು ಇವಳೇನು ಎದುರೇ ಇಲ್ಲಪ್ಪ, ಹೆಂಗಿದ್ದಾಳಪ್ಪ ನೋಡಪ್ಪ ಅಂತೇಳಿ ಅವಳಿಗೆ ಇದಾಗಬೇಕು. ಹಂಗಿದೆ ಮಾಡ್ತೀನಿ ನೋಡು, ಏನೋ ತಿಳ್ಕೊಬಿಟ್ಟವಳೆ, ಏನು ಮಾಡೋಕ್ಕಾಗಲ್ಲ ಇವ್ರ ಕೈಲಿ ಅಂತ. ಹ್ಞೂ, ಮತ್ತೆ ಅವಳು ಇವಾಗ ಹಂಗೆ ಅಂದ್ಕೊಂಡಿರೋದ ಅದೃಷ್ಟ. ಅವಳ ಬುದ್ಧಿ ಸರಿ ಇಲ್ಲ, ಅವಳ್ದೇನು ಹೇಳ್ತೀಯ ಬಿಡು. ಏ, ಅವ್ರು ನಿಮ್ಮ ಥರ ಎಲ್ಲಿರೋಕ್ಕಾಗುತ್ತೆ ಬಿಡು. ನೀವು ಹೆಂಗಿದ್ದೀರಿ ನೀನು ನಿಮ್ಮ ಅಣ್ಣ, ಏ ಬಿಡು, ಭಾಳ ಚೆನ್ನಾಗಿದ್ದೀರ. ನಾವು ಒಂದಿನ ತಿಂಡಿ ತಿಂತೀವಲ್ಲಕ್ಕ, ಅದಕ್ಕೆ ಹತ್ತಲ್ಲ ಅವಳು. ಒಂದಿನ ತಿಂಡಿ ಮಾಡ್ತೀವಲ್ಲ, ಒಂದು ಲೋಟ ಕಾಫಿ ಮಾಡ್ತೀವಲ್ಲ, ಅದಕ್ಕೆ ಹತ್ತೋದಿಲ್ಲ ಅವಳು. ಒಂದಿನ ನಾವು ನಮ್ಮಮ್ಮಯ್ಯ ಕಾಫಿ ಟೀ ಮಾಡುತ್ತಲ್ಲ, ಅದಕ್ಕೆ ಹತ್ತಲ್ಲ. ನಾವಿನ್ನು ನಾನು ಕಾಫಿ ಟೀ ಮಾಡಿದ್ರೆ ಹೆಂಗಿರುತ್ತೆ ಬಾ ಕೇಳು. ಹಾಂ, ಬಾ, ಒಂದು ಸತಿ ಬೇಕಾದರೆ ಮಾಡ್ಕೊಡ್ತೀನಿ ಕುಡಿಯಾಕ. ನಾವು ಕಾಫಿ ಟೀ ಮಾಡ್ಕೊಂಡು ಕುಡಿತೀವಲ್ಲ, ಅದಕ್ಕೆ ಹತ್ತೋದಿಲ್ಲ ಅವಳು. ಅವಳು ಬರೀ ಮಾಡಿ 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 ಹಂಗೋಗೋದೇನೆ. ಅವಳ್ದು ಏನು ಹೇಳ್ತೀಯ ಬಿಡು. ಅಯ್ಯೋ, ಅವಳು ಎಂಥವಳು ಅವಳು. ನಾವೇನಿಲ್ಲಪ್ಪ, ನಾವು ಯಾವತ್ತೂ ದುಡ್ಡಿಗೆಲ್ಲ ಲೆಕ್ಕ ಹಾಕೋದಿಲ್ಲ. ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ಊಟ ಎಲ್ಲ, ನಾವು ಸ್ಟ್ಯಾಂಡರ್ಡ್ ಊಟ. ನಾವು ಅವಳ ಥರ ಆ ಥರ ಬೇಕಾಬಿಟ್ಟಿ ತಿನ್ನಲ್ಲ ನಾವು. ಆ ಥರ ನಾವು ಯಾವತ್ತೂ ಅಷ್ಟೇ ಬಿಡು. ಅವಳ್ದು ಏನು ಹೇಳ್ತೀಯ, ನಾವು ನೆಮ್ಮದಿಗೆ ಬಂದ್ವಲ್ಲ ಅಷ್ಟೇ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಆ ಅದೃಷ್ಟ ಏನಂತ ತಿಳ್ಕೊಂಡವಳೆ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವಳಿನ ಮೇಲಿಂದನ ಎದ್ರಕೊಬಿಟ್ಟವಳೆ ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ನಾನು ಎದ್ರಕೊಳ್ಳಲ್ಲ. ಅದಕ್ಕೆಲ್ಲ ಎದ್ರಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಅಂಥದ್ಕೆಲ್ಲ ಎದ್ರಕೊಳ್ಳೋ ಅಂತ ಮಗಳೇ ಅಲ್ಲ ನಾನು. ನಾವು ತುಂಬ ಬ್ರ್ಯಾಂಡೆಡ್. ನಾನು ಹಾಕೋ ಬಟ್ಟೆಯಲ್ಲಿ ಅವಳು, ನಾನು ಹಾಕ್ತೀನಲ್ಲ ಒಂದು ಪ್ಯಾಂಟಿಗೆ, ನಾನು ಹಾಕೋ ಪ್ಯಾಂಟಿಗೊಂದು ಅವಳು ಸರಿ ಸಾಟಿ ಇಲ್ಲ. ಆ ಥರ ನಾನು ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕೋದು. ಆ ಥರ ನಾನು ಯಾವತ್ತೂ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.